ನಮ್ಮ ಸಮಾಜದಲ್ಲಿ ಐಕ್ಯತೆ, ಸಮಾನತೆ ಕೊರತೆ ಎದ್ದು ಕಾಣುತ್ತಿರುವುದರಿಂದ ಈಡಿಗರನ್ನ ಟಾರ್ಗೆಟ್ ಮಾಡಿ ಅವರ ರಾಜಕೀಯ ಆರ್ಥಿಕಶಕ್ತಿಯನ್ನುಕುಗ್ಗಿಸುವ ಕೆಲಸವನ್ನ ಮಾಡಲಾಗುತ್ತಿದೆ ಎಂದು ರಾಷ್ಟ್ರೀಯ ಈಡಿಗ ಮಹಾಮಂಡಳಿ ಅಧ್ಯಕ್ಷ ಬ್ರಹ್ಮಶ್ರೀ ನಾರಾಯಣಗುರು ಶಕ್ತಿಪೀಠದ ಪ್ರಣವಾನಂದ ಸ್ವಾಮೀಜಿ ಆರೋಪಿಸಿದರು.
ನಮ್ಮ ಬೇಡಿಕೆ ಇದೆ. ಅದರ ಜೊತೆ ಈಡಿಗ ಸಮುದಾಯದ ಮನೆಯಿಲ್ಲದವರಿಗೆ ಸುಮಾರು 25,000 ಮನೆಗಳನ್ನೇ ಆಶ್ರಯ ಯೋಜನೆಯಲ್ಲಿ ಕೊಡಬೇಕು ಅನ್ನೋದು ಕೂಡ ನಮ್ಮ ಬೇಡಿಕೆ ಇದೆ. ಹೀಗೆ 10 ಬೇಡಿಕೆಗಳ, 10ರಿಂದ 15 ಬೇಡಿಕೆಗಳನ್ನು ಇಟ್ಕೊಂಡು ನಾವು ಮುಂದೆ ನಮ್ಮ ಪಾದಯಾತ್ರೆ ಜನವರಿ 6ನೇ ತಾರೀಕು ಪ್ರಾರಂಭ ಮಾಡ್ತೇವೆ. ಅದರ ಜೊತೆ ಈ ಸರ್ಕಾರ, ಈಗ ರಾಜ್ಯ ಸರ್ಕಾರದಲ್ಲಿ ಇವತ್ತು ನಮಗೆ ನಮ್ಮ ಸಮುದಾಯದಿಂದ ಒಬ್ಬರು ಮಂತ್ರಿ ಇದ್ದಾರೆ. ಆದರೆ ಬಿಜೆಪಿ ಹಿಂದಿನ ಸರ್ಕಾರದ ಸಮಯದಲ್ಲಿ 2 ಮಂತ್ರಿ ಸ್ಥಾನವನ್ನು ಕೊಟ್ಟಿದೆ. ಅದೇ ಕೋಟಾ ಶ್ರೀನಿವಾಸ ಪೂಜಾರಿ ಅವರಿದ್ದರು, ಸಚಿವ ಸುನಿಲ್ ಕುಮಾರ್ ಕೂಡ ಇಬ್ಬರು ಮಂತ್ರಿಗಳು ಆಗಿದ್ದರು. ಆ ಸಮಯದಲ್ಲಿ 3 ನಿಗಮಕ್ಕೆ ಅಧ್ಯಕ್ಷರನ್ನ ಮಾಡಿದರು. ಕಿಯೋನಿಕ್ಸ್ ಹರಿಕೃಷ್ಣ ಬಂಡವಾಳವನ್ನು ಮಾಡಿದರು, ಮಂಗಳೂರು ಅಭಿವೃದ್ಧಿಗೆ ಸುದರ್ಶನ ಪೂಜಾರಿ ಅವರನ್ನು ಮಾಡಿದರು, MSI
Shivamogga ಜಿಲ್ಲೆ ಸೊರಬ ಪಟ್ಟಣದ ಆನೇಕಲ್ ಸಭಾಂಗಣದಲ್ಲಿ ರಾಷ್ಟ್ರೀಯ ಈಡಿಗ ಮಹಾಮಂಡಳಿ ರಾಜ್ಯ ಪದಾಧಿಕಾರಿಗಳು ಹಾಗೂ ಜಿಲ್ಲಾಧ್ಯಕ್ಷರ ವಿಶೇಷ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ಅವರು, ನಮ್ಮ ಸರ್ಕಾರವನ್ನ ಸರ್ಕಾರ ಸಂಪೂರ್ಣವಾಗಿ ನಿರ್ಲಕ್ಷಿಸಿ ಪ್ರಮುಖ ಬೇಡಿಕೆಗಳನ್ನು ಈಡೇರಿಸುವಲ್ಲಿ ವಿಫಲವಾಗಿದೆ. ಅನಾದಿ ಕಾಲದಿಂದಲೂ ಕಾಡಂಚಿನಲ್ಲಿ ಬದುಕು ಕಟ್ಟಿಕೊಂಡ ಈಡಿಗ ಸಮುದಾಯವನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸುವ ಮೂಲಕ ಮೀಸಲಾತಿಗೆ ಅನುಕೂಲ ಮಾಡಿಕೊಡಬೇಕು. ಬೆಂಗಳೂರಿನ ವಿಧಾನಸೌಧ ಮುಂದೆ ನಾರಾಯಣ ಗುರುಗಳ ಪುತ್ಥಳಿ ನಿರ್ಮಾಣ ಮಾಡಬೇಕು. ಸೇಂದಿ ಸಾರಾಯಿ ಮಾರಾಟ ಮಾಡಿಕೊಂಡು ಬದುಕಿದ ಸಮಾಜ ನಮ್ಮದು. ಸೇಂದಿ ಮಾರಾಟ ಬಂದ್ ಮಾಡಿರುವುದರ ಹಿಂದೆ ರಾಜಕೀಯ ಹುನ್ನಾರವಿದೆ. ಗೋಮಾಳ ಜಮೀನುಗಳನ್ನು ನಮ್ಮ ವಶಕ್ಕೆ ಕೊಡಬೇಕು. ಸರ್ಕಾರವೇ ಈಚಲು ಮರ ಬೆಳೆಸಿ ಕುಲಕಸುಬು ಮಾಡುವುದನ್ನ ಕಳೆದುಕೊಂಡಿರುವ ನಮ್ಮ ಜನಾಂಗಕ್ಕೆ ತಲಾ 2 ಎಕರೆ ಜಮೀನು ಕೊಡಬೇಕೆಂದು ಸರ್ಕಾರವನ್ನ ಒತ್ತಾಯಿಸಿದರು.
ನಾವು ಬಂದಿದ್ದೀವಿ, ಮಹಾಮಂಡಳಿ ಕೂಡ ಬಂದಿದ್ದೀವಿ. ಅದರಲ್ಲಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಮೊದಲನೇ 8ನೇ ಕೋಲಮಲ್ಲಿ ನಾವು ಹಿಂದೂ ಅಂತ, 8ನೇ ಕೋಲಮಲ್ಲಿ ನಾವು ಹಿಂದೂ, 9ನೇದಲ್ಲಿ ಶಿವಮೊಗ್ಗದಲ್ಲಿ ದೀವರು ಬರೆಸಬೇಕು, ಕಾರವಾರಲ್ಲಿ ನಮ್ದಾರಿ ಅಂತ ಬರೆಸಬೇಕು, ಮಂಗಳೂರಲ್ಲಿ ಉಡುಪಿ ಮತ್ತು ಬಿಲ್ಲವ ಬರೆಸಬೇಕು, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಈಡಿಗ ಅಂತ ಬರೆಸಬೇಕು, ಹಾವೇರಿ ಮತ್ತು ಕೊಪ್ಪಳ ಒಂದೆರಡು ಮೂರು ಜಿಲ್ಲೆಯಲ್ಲಿ ಈಡಿಗರಂತ ಬರ್ತದೆ, ಅಲ್ಲಿ ಅದೇ ಬರೆಸಬೇಕು. 10ನೇ ಕೋಲಮಲ್ಲಿ ನೀವು ಈಡಿಗ ಅಂತ ಬರೆಸಿ ಅಂತ ನಾವು ಹೇಳಿದ್ವಿ. ಶಿವಮೊಗ್ಗದಲ್ಲಿ 2 ಕಡೆ ಕೂಡ ದೀವರು ಒಂದು ಬರೆಸ್ತೀವಿ ಅಂತ ಒಂದು ಪ್ರಚಾರ ಒಂದು ಭಾಗದಲ್ಲಿ ನಡೀತಾ ಇದೆ. ಅದು ತಪ್ಪು ಏನಿಲ್ಲ. Because 26 ಜಾತಿಯಲ್ಲಿ ಯಾವುದು ಬರೆದ್ರೂ ಕೂಡ ನೀವು ಈಕ್ವಲ್ ಟು ಫೈನಲಿ ಏನ್ ಕನ್ಸಿಡರ್ ಆಗುತ್ತೆ, ಈಡಿಗ ಅಂತ ಕನ್ಸಿಡರ್ ಆಗುತ್ತೆ. ಆದ್ರೆ ನಮ್ಮ ಸಮಾಜದಲ್ಲಿ ಹೆಚ್ಚಿನ ಜನಸಂಖ್ಯೆ ಇರೋದು ಆಕ್ಚುಲಿ ಈಡಿಗರ ಅಲ್ಲ, ಬಿಲ್ಲವ ಸಮುದಾಯ ಬಹಳ ದೊಡ್ಡ ಜನಸಂಖ್ಯೆ, ಸುಮಾರು 12ರಿಂದ 14 ಲಕ್ಷ ಸಂಖ್ಯೆ ಇರೋದು ಯಾರು? ಬಿಲ್ಲವರೇ ಇರೋದು. ಅದಾದ ಮೇಲೆ ಈ ಜಿಲ್ಲಾ ಶಿವಮೊಗ್ಗದಲ್ಲಿ ದೀವರುಗಳು ಹಾಗೂ ಕಾರವಾರ ಜಿಲ್ಲೆಯಲ್ಲಿ ಒಂದು ನನಗೆ ಅನಿಸೋ ಪ್ರಕಾರ 5ರಿಂದ 6 ಲಕ್ಷ ಜನಸಂಖ್ಯೆ ಆ ಜಿಲ್ಲೆಯಲ್ಲಿ. ಈ ಜಿಲ್ಲೆ 26 ಜಿಲ್ಲಾ ಸೇರಿದರೂ ಕೂಡ ಈಡಿಗರು ಇರೋದು ಬರೀ 6 ಲಕ್ಷ ಜನಸಂಖ್ಯೆಯನ್ನು ಇರೋದು.
ಅದಕ್ಕೋಸ್ಕರ ನಾವೇನ್ ಹೇಳ್ತೀವಿ, ನಮ್ಮ ಅಪ್ಪ ಯಾವ ಜಾತಿ.
ಇನ್ನು ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ನಡೆಸುತ್ತಿರುವ ಗಣತಿಯಲ್ಲಿ ಈಡಿಗ ಎಂದು ಬರೆಸಬೇಕು. 26 ಪಂಗಡಗಳಿವೆ. 10ರಲ್ಲಿ ಈಡಿಗ ಕಾಲಂನಲ್ಲಿ 9ರಲ್ಲಿ ಅವರವರ ಜಾತಿ ಬರೆಸಿಕೊಳ್ಳಬಹುದು. ಶಿವಮೊಗ್ಗ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ದೀವರು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ನಮ್ಮ ಅಪ್ಪ ಅಜ್ಜ ಯಾವ ಜಾತಿ ಎಂದು ನಮೂದಿಸುತ್ತಿದ್ದರೋ ಅದೇ ಜಾತಿಯನ್ನ ನಮೂದಿಸಬೇಕು ಎಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷ ತಿಪ್ಪೇಸ್ವಾಮಿ, ಗೌರವಾಧ್ಯಕ್ಷ ಮಂಚೇಗೌಡ, ಬಿಎಚ್, ಪ್ರಮುಖರಾದ ಎನ್ ಸಂತೋಷ್ ಕುಮಾರ್, ನಾಗರಾಜ ನಾಯಕ್, ಸಾಗರ, ಮಣಿಕಂಠ, ಪ್ರಶಾಂತ್ ಇಳಿಗೇರ್, ದೇವರಾಜ ನಾಯಕ್, ಶ್ರೀಪಾದ್ ನಾಯಕ್, ದಾಮೋದರ್ ನಾಯಕ್ ಮತ್ತಿತರರು ಇದ್ದರು. Sandeep UL, 9 Live News, Soraba.